ಯಾರಾದರೂ ಹೊಸಬ್ರು ವೀಡಿಯೋಸ್ ಯೂಟ್ಯೂಬ್ನ ಮಾಡೋದಿದ್ರೆ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ದುಡ್ಡೊಂದು ನಮಗೆ ಕೈಗೆ ಸಿಗೋದಿಲ್ಲ. ಹಾಯ್, ನಮಸ್ತೆ, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಎಸ್, ನಾನು ಕ್ಯಾಪ್ಷನಲ್ಲಿ ಹಾಕಿದ ಹಾಗೆ ನಂದು ಚಾನಲ್ ಡಿಮೊನಿಟೈಸ್ ಆಗಿತ್ತು. ನಾನು ಹೇಳಿರಲಿಲ್ಲ ನಿಮಗೆ. ಆ ನಂತರ ಮೊನಿಟೈಸ್ ಆಯಿತು. ಬಟ್ ನಾನು ಹಾಕ್ತಾ ಇದ್ದೆ, ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೆ ಆ ಟೈಮಲ್ಲಿ. ಅದು ಯಾವಾಗಂತ ನಾನು ನಿಮ್ಗೆ ಹೇಳ್ತೀನಿ, ಅದು ಯಾಕಂತ ನಾನು ಹೇಳ್ತೀನಿ. ಎಷ್ಟು ಬೇಜಾರಾಗಿತ್ತು ಅಂದರೆ, ದೇವ್ರೆ, ನನಗಿನ್ನೇನು ಸ್ಯಾಲ್ರಿ ಬರುತ್ತೆ, ನಾನು ಫುಲ್ ಕಂಪ್ಲೀಟ್ ಆಗಿತ್ತು ಒನ್ ಮಂತ್ ಇದು ನಂದು. ಅದು ಜಸ್ಟ್ ಒಂದು ಡೇಟ್ ಬರುತ್ತಲ್ಲ, ಈ ಡೇಟಿಂದ ಆ ಡೇಟ್ವರೆಗೆ ನಿಮಗೆ ಸ್ಯಾಲ್ರಿ ಬೀಳತ್ತೆ ಅಂತ ಇರುತ್ತೆ. ಸೊ ಆ ಡೇಟ್ಗೆ ನಾನು ವೆಯ್ಟ್ ಮಾಡ್ತಿದ್ದೆ, ಬರುತ್ತೆ ಬರುತ್ತೆ ಅಂತ ಹೇಳಿ. ಬಟ್ ಅದಕ್ಕಿಂತ ಮೊದಲೇ ಡಿಮೊನಿಟೈಸ್ ಆಯಿತು. ಆದರೂ ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು ಬರ್ಬೋದೇನೋ ಅಂತ. ಯಾವ ಮಿಲಿಯನ್ ಒಂದು ಯಾವುದು ಶಾರ್ಟ್ಸ್ ಮಿಲಿಯನ್ ಗಟ್ಟಲೆ ಹೋಗಿತ್ತು. ಸೊ ಅದು ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಅದನ್ನು ನಾನು ಡಿಲೀಟ್ ಮಾಡಿರಲಿಲ್ಲ, ಅದರದ್ದೇನು ಪ್ರಾಬ್ಲಮ್ ಇರಲಿಲ್ಲ ಆ್ಯಕ್ಚುಲಿ. ಬಟ್ ಅದು ಕೂಡ ಬಂದಿಲ್ಲ ನನಗೆ. ಒಂದು ಸತಿ ನನಗೆ ಪೇಮೆಂಟ್ ಆಗಿದೆ, ಇನ್ನೊಂದು ಸತಿ ಪೇಮೆಂಟ್ ಆಗಿರೋದು ಆ ಟೈಮಲ್ಲೇ ಡಿಮೊನಿಟೈಸ್ ಆಯಿತು. ಅಂದರೆ ನಮಗೆ ಅರ್ನ್ ಮಾಡೋಕ್ಕಾಗಲ್ಲ ಅಲ್ಲಿ. ಎಷ್ಟೇ ನೀವು ವೀಡಿಯೋಸ್ ಹಾಕಿದರೂ ನಮ್ಮದು ಒಂದು ಅದು ಗ್ರೀನ್ ಬಟನ್ ಇರುತ್ತೆ, ಗ್ರೀನ್ ಅಂತ ಒಂದು ಡಾಲರಲ್ಲಿ ಬರ್ದಿರುತ್ತೆ, ಅದು ಆಫ್ ಆಗುತ್ತೆ, ಅಂದರೆ ಡಿಮೊನಿಟೈಸ್ ಆಗುತ್ತೆ. ಸೊ ಆ ಟೈಮಲ್ಲೇ ಆ 3 ಮಂತ್ ಗ್ಯಾಪಲ್ಲಿ ನಂದು ಅದು ಅಣಬೆದೊಂದು ವೀಡಿಯೋ ಮಾಡಿದ್ದೆ ಹೋದ ವರ್ಷ, ಅದು 84K ಆಗಿತ್ತು ನಂದು. ಅದು ಮಿಸ್ ಆಗೋಯ್ತು, <laughs> ಆ ಅಮೌಂಟ್ ಕೂಡ ನನಗೆ ಮಿಸ್ ಆಗೋಯ್ತು. ಸೊ ಆ ಟೈಮಲ್ಲಿ ಎರಡು ಆಗಿರೋದು, ಅಂದರೆ ಒಂದು ಸ್ಯಾಲ್ರಿ ಆಲ್ರೆಡಿ ಆಗಿತ್ತು ನಂದು, ಇನ್ನೊಂದು ಆಲ್ರೆಡಿ ಡೇಟ್, ಜಸ್ಟ್ ಡೇಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ, ಈ ಜಸ್ಟ್ ಆ ಡೇಟ್ಗೆ ರಿಲೀಸ್ ಆಗತ್ತಂತ. ನೆಕ್ಸ್ಟ್ ನಂದು ಆ ಟೈಮಲ್ಲೇ ವೈರಲ್ ಆಯ್ತಲ್ವ ಆ ವೀಡಿಯೋ, ಆ ವೀಡಿಯೋದ ಅಮೌಂಟ್ ಕೂಡ ನನಗೆ ಮಿಸ್ ಆಯಿತು. ಎಷ್ಟು ಬೇಜಾರಾಗ್ತಿತ್ತು ಅಂತ ಬೇಜಾರಾಗ್ತಿತ್ತು. ಬಟ್ ನಾನೇನು ಮಾಡ್ತೀನಿ, ನಾನು ಏನು ಅನ್ಕೋತಿದ್ದೆ ಅಂದರೆ, ಯಾವುದ್ರ ಮೇಲೆ ನಮಗೆ ಋಣ ಇಲ್ಲ ನೋಡಿ, ಅದು ಯಾವತ್ತೂ ನಮ್ದು ಆಗಲ್ಲ ಅಂತ. ಸೊ ಅದು ಆ ಹಣದ ಮೇಲೆ ನನಗೆ ಋಣ ಇರಲಿಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನಾನು ಕಳ್ಕೊಂಡೆ. ಅದು ಸಿಗೋದಿದ್ರೆ ನನಗೆ ಸಿಕ್ಕೇ ಸಿಗ್ತಾಯಿತ್ತು. ಫಸ್ಟ್ ನಂದು ಸ್ಯಾಲ್ರಿ ಬಂದು ನಂದು ಇದು ಯಾವಾಗ ಸೀಮಂತ ದಿವಸ ಬಂದಿತ್ತು. ಆ ಸೀಮಂತ ದಿವಸ ಬಂದಾಗ, I means ಆ ಟೈಮಲ್ಲಿ ಬಂದಿರೋದು. ನಾನು ಅದನ್ನು ನನಗೇನು ಬೇಕು ಆರ್ನಮೆಂಟ್ಸ್ ಅಥವಾ ಜಸ್ಟ್ ಸ್ಟಿಕ್ಕರ, ಇಯರಿಂಗ್ ಅದೆಲ್ಲ ತೆಗೊಳ್ಬೇಕಿತ್ತಲ್ಲ, ಆ ಅಮೌಂಟನ್ನು ನಾನು ಅದಕ್ಕೆ ಯೂಸ್ ಮಾಡಿದೆ. ಆಮೇಲೆ ಅತ್ತೆಗೆ, ಅಮ್ಮನಿಗೆ ಸ್ವಲ್ಪ, ಅಂದರೆ ನಾವೇ ಮೂರು ಜನಕ್ಕೆ ಏನಾರು ಒಂದು ಫ್ಯಾನ್ಸಿಗೆ ಹೋಗಿ ಅದನ್ನು ತೆಗೊಂಡೆ. ಆ ಟೈಮಲ್ಲಿ ಬೇಕಲ್ಲ, ಗ್ರ್ಯಾಂಡ್ ಮಾಡಿದ್ವಿ ನಮ್ಮದು ಇದು ಸೀಮಂತ. ಸೊ ಆ ವೀಡಿಯೋಸ್ ನಾನು ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೀವು ನೋಡ್ಬೋದು. ನಾನು ಲಿಂಕ್ ಕೂಡ ಹಾಕಿರ್ತೀನಿ, ಆಯಿತಾ? ನೆಕ್ಸ್ಟ್ ಬಂದುಬಿಟ್ಟು ಅದು ಯಾಕೆ ಆಯಿತು ಅಂತ ಡಿಮೊನಿಟೈಸ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ನಂದು ಆ ಟೈಮಲ್ಲಿ, ಅಂದರೆ ನನ್ನ ಡೆಲಿವರಿ ಟೈಮಲ್ಲೆಲ್ಲ ನಾನು ಅಷ್ಟೊಂದು ವೀಡಿಯೋಸ್ ಹಾಕ್ತಾ ಇರಲಿಲ್ಲ, ನನಗೆ ಆಗ್ತಾ ಇರಲಿಲ್ಲ ಅಲ್ವಾ ಹಾಕೋದಕ್ಕೆ. ನಾನು ಸುಮ್ಮನೆ ಹೀಗೆ ಯಾಕೆ ಎಲ್ಲರೂ ಅಂದರೆ ವೀಡಿಯೋಸ್ ಹಾಕಿಲ್ಲ ಅಂದರೆ ಅನ್ಫಾಲೋ ಮಾಡ್ಬೋದು ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಸ್ವಲ್ಪ ಏನಾದರೂ ಶಾರ್ಟ್ಸ್ ಆದರೂ ಹಾಕೋಣ ಅಂತ ಶಾರ್ಟ್ಸ್ ಹಾಕ್ತಾಯಿದ್ದೆ ಆಯಿತಾ. ಡೆಲಿವರಿದೆಲ್ಲ ಆನಂತರ ನಾನು ಹಾಕಿರೋದು. ಆವಾಗ ಡೆಲಿವರಿ ಆಗಿ ಒಂದೆರಡು ಮೂರು ದಿವಸ ಆಗೋತ್ತಿಗೆ ನಂದು ಚಾನಲ್ ಡಿಮೊನಿಟೈಸ್ ಆಗಿತ್ತು. ಮೇ ಬಿ ಯಾವ್ದು ಹಾಕಿದ್ನಂತ ನನಗೆ ನೆನಪಿಲ್ಲ, ಅದು ಆಲ್ರೆಡಿ ನಾನು ಆವತ್ತೇ ಡಿಲೀಟ್ ಮಾಡಿಟ್ಟಿದ್ದೇನೆ. ಅಂದರೆ ಎಡಿಟ್ ಮಾಡಿ ಹಾಕಿದ್ದೆ ನಾನು ಆ್ಯಕ್ಚುಲಿ, ಒಂದು ಯಾವುದೋ ಒಂದು ವೀಡಿಯೋಸ್ ಹಾಕಿದ್ದೆ. ಅದು ಏನಾಗೋಯಿತು ಅಂದರೆ, ನಾನು ಹಾಕಬೇಕಾದ್ರೆ ಎಡಿಟ್ ಮಾಡಿ ಹಾಕಿರೋದು ಬಿಟ್ಟು ಬೇರೆದೊಂದು ಅಪ್ಲೋಡ್ ಮಾಡಿಬಿಟ್ಟೆ. ಅಂದರೆ ನಾನು ಅಂದ್ಕೊಂಡಿದ್ದು ಅದು ಎಡಿಟ್ ಮಾಡಿದ್ದೀನಿ ಅಂತ. ಸೊ ಆ ಟೈಮಲ್ಲಿ ಏನಾಯಿತು, ನನಗೆ ಅದು ಅಪ್ಲೋಡ್ ಆಗಿ ಅಷ್ಟು ಪಕ್ಕ ಕಣ್ಣು ಬಿಡೋಷ್ಟೊತ್ತಿಗೆ ಚಾನಲ್ಲು ಡಿಮೊನಿಟೈಸ್ ಆಯಿತು, ರಿಯೂಸ್ ಕಂಟೆಂಟ್ ಅಂತ. ಅದು ನಾನು ಎಡಿಟ್ ಮಾಡಿರೋದು ಅಲ್ಲೇ ಇದೆ ನನ್ನ ಗ್ಯಾಲರೀಲಿ, ಯಾವ್ದು ಎಡಿಟ್ ಮಾಡಿರಲಿಲ್ಲ ಅದು ಹೋಗೋಯ್ತು, ಅದು ಹೊರಟೋಯ್ತು. ಸೊ ಏನಾಯಿತು, ಅದು ಯಾವುದಕ್ಕೆ ಅಂತ ನಮಗೆ ಯೂಟ್ಯೂಬ್ ಚಾನಲ್ ಅವರು ಹೇಳಲ್ಲ. ಅಂದರೆ ನಾವೇ ಎಲ್ಲ ಸರ್ಚ್ ಮಾಡಿಬಿಟ್ಟು ನಾವೇ ಎಲ್ಲ ನೋಡ್ಕೊಬೇಕು. ಆನಂತರ 1 ಮಂತ್ ಅಂದರೆ ಒಂದು 30 ಡೇಸ್ ಒಳಗೆ ನಮಗೆ ರೀ ಅಪ್ಲಿಕೇಶನ್ ಕೊಡೋಕ್ಕಿರುತ್ತೆ. ಅಂದರೆ ನಮ್ಮದೇನಾದ್ರೂ ನಮ್ಮದು ನಾವು ಹಾಕಿರೋದು ಕರೆಕ್ಟ್ ಇದೆ, ಬಟ್ ನಿಮ್ಮಿಂದ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡಿದ್ರೆ ನಾವು ಅವರಿಗೆ ರೀಅಪ್ಲೈ ಹಾಕ್ಬೋದು ಆಯಿತಾ. ಬಟ್ ಏನಾಗುತ್ತೆ ಅಂದರೆ, ನನಗೆ ಕಾನ್ಫಿಡೆಂಟ್ ಇತ್ತು, ನಂದು ಅಲ್ಲಿ ರೀಯೂಸ್ಡ್ ಕಂಟೆಂಟ್ ಅಂತ ಬಂದಿದೆ, ನಾನು ಯಾವುದು ಕೂಡ ಯೂಸ್ ಮಾಡಲ್ಲ, ಯಾಕಂದರೆ ನಾನು ನನ್ನದೇ ಓನ್ ಮಾಡೋದಲ್ವ. ಸೊ ಕೆಲವೊಂದು ಸತಿ ಮಿಸ್ ಆಗಿ ಹೋಗಿರುತ್ತೆ ಎಡಿಟ್ ಮಾಡದೇ ಇರುವಂಥದ್ದು. ಆವಾಗ ಏನಾಗುತ್ತೆ ಅಂದರೆ, ಇರಲಿ, ಒಂದು ವೇಳೆ ನಮ್ಮದೇ ತಪ್ಪಿದರೆ ಬೈ ಚಾನ್ಸ್, ಯಾಕಂದರೆ ನಮಗೆ ಫೇಸ್ ಟು ಫೇಸ್ ಮಾತಾಡೋಕ್ಕಂತೂ ಯಾರೂ ಸಿಗೋದಿಲ್ಲ ಯೂಟ್ಯೂಬ್ ಅವರು, ನಾವೆಲ್ಲ ಅಪ್ಲಿಕೇಶನ್ ಹಾಕಿ ಅಲ್ಲಿಂದ ಹುಡುಕಿ ಇಲ್ಲಿಂದ ಹುಡುಕಿ ಎಲ್ಲ ಮಾಡಬೇಕು. ಸೊ ಇರಲಿ ಅಂತ ಸುಮ್ಮನೆ ಅದೇ. ಯಾಕಂದರೆ ಅದು ನಾನು ಆ ಟೈಮಲ್ಲಿ ತುಂಬ ಅದು ಅಂದರೆ ಅದು ಎಡಿಟ್ ಮಾಡಿ ನಾವು ಯಾವುದರಿಂದ ಎಡಿಟ್ ಮಾಡಿ ಇಡಬೇಕು, ಆ ಮಿನಿಟ್ಸಲ್ಲಿ ಒಂದು ವೀಡಿಯೋ ಹಾಕಬೇಕು, ಅದು ವೀಡಿಯೋಸಿಂದ ಅದು ಮತ್ತೆ ಅಪ್ಲೈ ಮಾಡಬೇಕು, ಅದು ತುಂಬ ಪ್ರೊಸೆಸ್ ಇದೆ ಆ ಟೈಮ್. ನನಗೆ ಅಂತೂ ಆ ಡೆಲಿವರಿ ಟೈಮ್ ಜಸ್ಟ್ ಆಗಿ ಬಂದಿದ್ದಷ್ಟೇ, ನನಗೆ ಅಷ್ಟೊಂದು ತಾಳ್ಮೆಯೂ ಇರಲಿಲ್ಲ, ನನಗೆ ಆಗ್ತಾನೂ ಇರಲಿಲ್ಲ. ಎನಿವೇಸ್ ಅದಕ್ಕೆ ನಾನು ಬಿಟ್ಬಿಟ್ಟೆ. ಆ ನಂತರ ಆ ಟೈಮ್ ಆಯ್ತಲ್ಲ, ಅದು ನಾನು ಮಾಡಿಲ್ಲ ಅಂಥೇಳಿ ಮತ್ತೆ 3 ಮಂತ್ ವೆಯ್ಟ್ ಮಾಡೋಕ್ಕಿತ್ತು ನನಗೆ. 3 ಮಂತ್ ಆದ ನಂತರ ಮೊನಿಟೈಸ್ ಆಯಿತು. ಮತ್ತು ಆ 3 ಮಂತ್ ಗ್ಯಾಪಲ್ಲಿ ನನಗೆ ಸ್ವಲ್ಪ ರೆಸ್ಟು ಆಯಿತು. ಬಟ್ ನಾನು ಆದರೂ ಶಾರ್ಟ್ಸ್ನ ಕೆಲವು ಹಾಕ್ತಾ ಇದ್ದೆ, ಯಾಕಂದರೆ ಖಾಲಿ ಸುಮ್ಮನೆ ಬಿಡೋದು ಬೇಡ ಅಂತ. 3 ಮಂತ್ ಆದ ನಂತರ ಮತ್ತೆ ಅಂದ್ಕೊತಿದ್ದೆ ಸೆಪ್ಟೆಂಬರ್ 5ಗೇನೋ ಅದರದ್ದು ಡೇಟು, ಅಂದರೆ ಸೆಪ್ಟೆಂಬರ್ 5 6ಗೇನೋ ಮತ್ತೆ ಚಾನಲ್ ಸ್ಟಾರ್ಟ್ ಆಗುತ್ತೆ ಅಂತ, ಸೆಪ್ಟೆಂಬರ್ 9ಗೆ ಚಾನಲ್ ಆಗ್ಬೋದು ಅಂತ. ಅದರಲ್ಲೂ ಕೂಡ ಏನಾದರೂ ಪ್ರಾಬ್ಲಮ್ ಇದ್ದರೆ ಮತ್ತೆ ಇನ್ನೊಂದು ಸತಿ ಏನಾದರೂ ಏನೋ ಆಗ್ಬೋದು, ಚಾನಲ್ ಇಲ್ಲದೇನೂ ಇರ್ಬೋದು ಅಥವಾ ಬ್ಲಾಕು ಆಗ್ಬೋದು, ಎಂಥನೂ ಆಗ್ಬೋದು, ಅವ್ರು ನಮ್ಗೆ ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ ಹೇಳಿ. ಅವಾಗೇನಾಯಿತು, ಮತ್ತೆ ಚಾನಲ್ ಓಪನ್ ಆಯಿತು, ಮೊನಿಟೈಸ್ ಆಯಿತು. ನನಗೆ ಅದು ಯಾವುದಕ್ಕೆ ರೀಯೂಸ್ ಕಂಟೆಂಟ್ ಬಂದಿರೋದಂತ ನನಗಂತೂ ಗೊತ್ತಿಲ್ಲ. ಅದೊಂದು ಯಾವುದೋ ನಾನು ಹಿರಾಮಂಡಿದು ಹಾಕಿದ್ದೆ, ಅದು ನಾನು ಡಿಲೀಟ್ ಮಾಡಿಲ್ಲ, ಯಾಕಂದರೆ ಚೆನ್ನಾಗಿ ಓಡಿದೆ ಅದು. ಎಷ್ಟು 6 ಮಿಲಿಯನ್ ಏನೋ ಆಗಿದೆ. ಅದಕ್ಕೆ $62 ಸಿಕ್ಕಿತ್ತು ಒಂದು ಶಾರ್ಟ್ಸಿಗೆ. ನನಗೆ ಅದಕ್ಕೆ ತೆಗೆಯೋದಕ್ಕೆ ಮನಸ್ಸಿಲ್ಲ, ನೋಡುವ ಬಂದರೆ ಬರ್ಬೋದು ಅಂತ. ಯಾಕಂದರೆ ಅದು ಡಿಮೊನಿಟೈಸ್ ಆಗೋ ಮೊದಲು ನನ್ನದು ಆಲ್ರೆಡಿ ಅರ್ನ್ ಆಗಿದೆ. ಆ ದುಡ್ಡು ಕೂಡ ನನಗೆ ಒಟ್ಟು ಸೇರಿಸಿ ಅದು ಬರಬೇಕಾಗಿತ್ತು, ಅದು ಬಂದಿಲ್ಲಲ್ಲ. ನಾನು ಆದರೂ ಕೂಡ ಆ ವೀಡಿಯೋನ ಡಿಲೀಟ್ ಮಾಡಿಲ್ಲ, ಬೇರೆ ಯಾವುದಾದ್ರು ಶಾರ್ಟ್ಸ್ ಹಾಕಿದ್ದೆ ಚಿಕ್ಕ ಚಿಕ್ಕದು, ಅದು ನಾನು ಡಿಲೀಟ್ ಮಾಡಿದೆ. ಆದರೆ ಮೊನಿಟೈಸ್ ಆದ ನಂತರ ಈ ಅಮೌಂಟ್ ಕೂಡ ನನಗೆ ಬಂದಿಲ್ಲ. ಆ 3 ಮಂತ್ ಗ್ಯಾಪಲ್ಲಿ ಒಂದು ವೀಡಿಯೋ ನಂದಂದರೆ ಎಲ್ಲ ಹೋಗ್ತಾ ಇತ್ತು, ರನ್ ಆಗ್ತಾಯಿತ್ತು, ಅದು ಸ್ಟಾಪ್ ಆಗಿರಲಿಲ್ಲ. ಬಟ್ ಆ ಒಂದು ಅಣಬೆದು ವೀಡಿಯೋಸ್ ಮಾತ್ರ ತುಂಬ ವೈರಲ್ ಆಯಿತು ಆಯಿತಾ. ನನಗೆ ಎಷ್ಟು ಹಿಂಸೆ ಆಗ್ತಿತ್ತು ಅಂದರೆ, ದುಡ್ಡು ಕೂಡ ಕಳ್ಕೊಂಡೆ ಅಲ್ವಾ ಅಂತ. ಆವಾಗೇನಾಯಿತು, ಅದರದ್ದು ಅರ್ನ್ ಕೂಡ ಹೋಯಿತು, ಇದರದ್ದು ಅರ್ನ್ ಕೂಡ ಹೋಯಿತು. ಏನು ನನ್ನ ಮುಂಚೆದು ಅರ್ನಿಂಗ್ಸ್ ಇತ್ತಲ್ಲ, ಆ ಅರ್ನಿಂಗ್ಸ್ ಮಾತ್ರ ಕಂಟಿನ್ಯೂ ಆಗಿ ಆಗ್ತಾಯಿದೆ. ಸೊ ಆ ಅರ್ನಿಂಗ್ ಆನಂತರ ಮೊನಿಟೈಸ್ ಆದ ನಂತರ ನಾನೇನು ವೀಡಿಯೋಸ್ ಹಾಕಿದ್ದೀನಿ, ಆ ಅರ್ನಿಂಗ್ ಎಲ್ಲ ನಾನೀಗ ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಬರುತ್ತೆ ಅಂತ. ಸೊ ನನ್ನ ಕೈಗೆ ಒಂದು ಸತಿ ನನಗೆ ಸಿಕ್ಕಿದೆ ಅಮೌಂಟು. ಎರಡನೇ ಸರ್ತಿ ಕಳ್ಕೊಂಡೆ, ಮೂರನೇ ಸರ್ತಿ ವೈರಲ್ ಆಗೋತ್ತಿಗೆ ಅದು ಕಳ್ಕೊಂಡೆ, ಇದು ನಾಲ್ಕನೇ ಸರ್ತಿ ಆ್ಯಕ್ಚುಲಿ ಅಮೌಂಟ್ ನನಗೆ ಸಿಗೋದು. ಬಟ್ ಇರಲಿ, ಇದು ಇನ್ನೂ ಸಿಗಬೇಕು. ಒಂದು ಸರ್ತಿ ಮಾತ್ರ ನನ್ನ ಕೈಗೆ ಸಿಕ್ಕಿರೋದು, ಇದು ಸಿಕ್ಕರೆ ಎರಡನೇ ಸರ್ತಿ ನನ್ನ ಕೈಗೆ ಸಿಕ್ಕಾಗೆ. ಈ ಒಂದು ಸಿಗೋ ಅಮೌಂಟ್ನ ನನಗೇನಾದ್ರು ಏನೋ ತೆಗೊಳ್ಬೇಕು. ನಾನು ಅದನ್ನು ನಿಮಗೆ ಆಮೇಲೆ ಹೇಳ್ತೀನಿ ಏನು ತೆಗೊಳ್ತೀನಿ ಅಂತ, ಬಂದಾದ ನಂತರ ಹೇಳ್ತೀನಿ. ಯಾಕಂದರೆ ಅದು ನಾಳೆನೂ ಆಗ್ಬೋದು ಅಥವಾ ಒಂದೆರಡು ಮೂರ್ನಾಲ್ಕು ತಿಂಗಳಾದ ನಂತರನೂ ಆಗ್ಬೋದು, ಹೇಳೋಕ್ಕಾಗಲ್ಲ ಯಾವುದು ವೀಡಿಯೋಸ್ ವೈರಲ್ ಆಗುತ್ತೆ, ಯಾವುದು ವೀಡಿಯೋಸ್ ವೈರಲ್ ಆಗಲ್ಲ. ವೈರಲ್ ಆದ ವೀಡಿಯೋಸ್ಗಳಿಂದ ನಮಗೆ ಎಷ್ಟು ಸಿಗುತ್ತೆ, ಸೊ ಅದೆಲ್ಲ ನಮಗೆ ಟ್ಯಾಲಿ ಮಾಡೋಕ್ಕೆ ಆಗಲ್ಲ. ನಾವು ರೀಚ್ ಏನಿದೆ ಅಲ್ಲ, ಆ ರೀಚ್ ತುಂಬ ಆಗುತ್ತೆ. ತುಂಬ ಮೊಬೈಲ್ಗೆ ನೀವು ಎಷ್ಟೇ ಓಪನ್ ಮಾಡಿದರೂ ಆಗುತ್ತೆ. ನನ್ನ ಮೊಬೈಲ್ ಬಂದರೆ ನಿಮ್ಮ ಮೊಬೈಲ್ಗೂ ಬರುತ್ತೆ. ಆದರೆ ನೀವು ಅದನ್ನು ಎಷ್ಟು ಓಪನ್ ಮಾಡ್ತೀರಾ, ಓಪನ್ ಮಾಡಿ ಅದ ನಂತರ ನೋಡ್ತೀರಾ, ಅದು ನಮ್ಮದು ವ್ಯೂ ಕೌಂಟ್ ಆಯಿತಾ. ಸೊ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವರು ತಮ್ನೇಲ್ ನೋಡಿಬಿಟ್ಟು ಇಷ್ಟ ಆಗುತ್ತೆ, ಕೆಲವರು ನನ್ನ ಸಬ್ಸ್ಕ್ರೈಬರ್ಸ್ ಎಷ್ಟಿದೆ, ಯಾರೆಲ್ಲ ಇದ್ದಾರೆ ಅವರು ಓಕೆ ಇವಳು ವೀಡಿಯೋ ಬಂತು ಅಂತ ನೋಡ್ತಾರೆ. ಇಲ್ಲಾಂದರೆ ಯಾರಿಗೂ ನನ್ನ ಪರಿಚಯ ಇಲ್ಲದವ್ರಿಗೆ ಏನಾದ್ರು ರೀಚ್ ಆಯಿತು ಅಂದರೆ ಕಾಯಿ ತಮ್ನೇಲ್ ನೋಡಿಬಿಟ್ರು ಓಕೆ ಇಷ್ಟ ಆದರೆ ನೋಡ್ತಾರೆ, ಇಲ್ಲಾಂದರೆ ಸುಮ್ಮನಿರ್ತಾರೆ ಅಷ್ಟೇ. ಎಲ್ಲರೂ ನೋಡಿ ನನ್ನ ವೀಡಿಯೋಸ್ನ.
ಅಂದರೆ ಇವಾಗ ನನಗೆ ಸ್ವಲ್ಪ ಟೈಮ್ ಸಿಗೋದಿಲ್ಲ ಆ್ಯಕ್ಚುಲಿ. ಪಾಪು ಇದ್ದಾನಲ್ವ, ಸ್ವಲ್ಪ ದೊಡ್ಡ ಆದ ನಂತರ, ಅವನು ಸ್ವಲ್ಪ ದೊಡ್ಡ ಆದ ನಂತರ ಆ ಕಡೆ ಈ ಕಡೆ ಸ್ವಲ್ಪ ಓಡಾಡಿದ ನಂತರ ಆವಾಗಲೂ ಕಷ್ಟನೇ. ಮಕ್ಕಳು ದೊಡ್ಡ ಮಕ್ಕಳು ಆದಾಗಿಂದ ಕಷ್ಟನೇ, ಯಾಕಂದರೆ ಸ್ವಲ್ಪ ದೊಡ್ಡ ಆದ ನಂತರನೂ ಅವ್ರ ಹಿಂದೆಯೇ ಓಡಬೇಕು. ಆದರೂ ನಾನು ಹಾಕ್ತಾ ಇರ್ತೀನಿ ವೀಡಿಯೋಸ್. ನಿಮ್ಮದೆಲ್ಲ ಸಪೋರ್ಟ್, ಆನಂತರ ಆಶೀರ್ವಾದ ಎಲ್ಲ ನನಗೆ ಬೇಕು. ಓಕೆ, ನನಗಿಷ್ಟೇ ಹೇಳೋಕ್ಕಿರೋದು. ಆಲ್ರೆಡಿ ಪಾಪು ಎದ್ದಿದ್ದಾನೆ. ಅತ್ತೆ ನಾನು ಹೋಗಿ ಅಲ್ಲಿ ಏನದು ತೊಟ್ಟಿಲಲ್ಲಿ ನೋಡ್ತೀನಿ, ಪಾಪು ಇಲ್ಲ. ಪಾಪು ಆಲ್ರೆಡಿ ಎದ್ದಿದ್ದಾನೆ, ಅತ್ತೆ ಕೈಲಿದೆ. ಸೊ ನಾನು ಹೋಗಬೇಕು ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರಾದರೂ ಹೊಸಬರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೆ take bye, stay healthy, stay positive. ಅದಕ್ಕಿಂತ ಮೊದಲು ನನಗೊಂದು ವಿಷಯ ಹೇಳಬೇಕಿತ್ತು. ಯಾರಾದರೂ ಹೊಸಬರು ವೀಡಿಯೋಸ್ ಯೂಟ್ಯೂಬ್ನ ಮಾಡೋದಿದ್ದರೆ ಇದನ್ನು ನೆನಪಲ್ಲಿಟ್ಕೊಳ್ಳಿ, ಯಾವುದು ಕೂಡ ರೀಯೂಸ್ ಕಂಟೆಂಟ್ ಮಾಡಬೇಡಿ. ಏನಾದರೂ ಬೇರೆ ನಿಮಗೆ ಹಾಕೋಕ್ಕಿದ್ರೆ ಅದನ್ನು ತುಂಬ ಎಡಿಟ್ ಮಾಡಿ ನಿಮ್ಮದು ವಾಯ್ಸ್ ಕೊಡಿ. ಸೊ ಆನಂತರ ಮಾತ್ರ ನೀವು ಯೂಟ್ಯೂಬ್ಗೆ ಹಾಕಿ. ಇಲ್ಲ ಅಂದರೆ ನಿಮ್ಮ ಚಾನಲ್ ಮೊನಿಟೈಸ್ ಆಗಲ್ಲ. ಮೊನಿಟೈಸ್ ಆಗೋದಿದ್ದರೂ ಚಾನಲ್ಗೆ ಡಿಮೊನಿಟೈಸ್ ಅಂತ ಬರುತ್ತೆ, ಅರ್ನ್ ಮಾಡೋಕ್ಕಾಗಲ್ಲ. ನೀವು ಎಷ್ಟೇ ಹಾಕಿದ್ರು, ಅವಾಗ ಎಷ್ಟೇ ವೈರಲ್ ಹಾಕಿದ್ರು ದುಡ್ಡು ವೇಸ್ಟು, ಆಯಿತಾ? ಸೊ ದುಡ್ಡೊಂದು ನಮಗೆ ಕೈಗೆ ಸಿಗೋದಿಲ್ಲ. ಮತ್ತು ಅದು ಏನೇನಕ್ಕೋ ನಾನೊಂದು ಜಸ್ಟ್ ಊಟ ಮಾಡೋದು ಪಾಪುದು ಹಾಕಿದ್ದೆ, ಅದು USAದಲ್ವ ಯೂಟ್ಯೂಬ್ದೆಲ್ಲ. ಸೊ ಅವ್ರದ್ದು ಚೈಲ್ಡ್ ಪಾಲಿಸಿ ಬೇರೆ ಇರುತ್ತೆ, ನಮ್ಮದು ಇಂಡಿಯಾದು ಕಲ್ಚರ್ ಬೇರೆ ಇರುತ್ತೆ. ನಾವು ಮಕ್ಕಳಿಗೆ ಹೆಂಗೆ ಹೆಂಗೆ ಅಲ್ಲಿ ತುರ್ಕಿಸ್ಬೋದು, ಬಟ್ ಆ ಕಡೆ ಎಲ್ಲ ಇಲ್ಲ. ಸೊ ಏನಾದರೂ ಒಂದು ಮಿಸ್ಟೇಕ್ ಆದರೆ ಅದು ಮೊನಿಟೈಸ್ ಆಗಲ್ಲ ಚಾನಲ್. ಸೊ ಅದೆಲ್ಲ ತಲೇಲಿ ಇಟ್ಕೊಂಡು ನೀವೇ ಚಾನಲ್ನ ಓಪನ್ ಮಾಡಿ. ಅಥವಾ ಯಾರಾದ್ರು ಹೊಸಬ್ರು, ನಂತರ ಯಾರಾದ್ರು ಹೊಸಬ್ರು ಯಾರಾದ್ರು ಯೂಟ್ಯೂಬ್ ಚಾನಲ್ ಆನ್ ಮಾಡಿದರೆ, ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, okay, bye, take care, Tata.